ಜೋಳ ಖರೀದಿ ಮಾಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ರಾಯಚೂರಿನ ರೈತರು ಸಿಟ್ಟಾಗಿದ್ದಾರೆ. ಇವತ್ತು ಸಿಂಧನೂರು ಬಂದ್ಗೆ ಕರೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಂಬಲ ಬೆಲೆ ಅಡಿಯಲ್ಲಿ ಜೋಳ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಸಿಂಧನೂರು ಬಂದ್ಗೆ ಕರೆ ಬೇರೆ ಕೊಟ್ಟಿದ್ದಾರೆ. ರೈತರಿಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ, ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರಿಂದಲೂ ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಒಕ್ಕೂಟದ ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಜೋಳ ಖರೀದಿ ಸರ್ಕಾರ ಮಾಡಲೇಬೇಕು. ರೈತರಿಗೆ ಬೆಂಬಲಿತ ಬೆಲೆ ಘೋಷಣೆ ಆಗಲೇಬೇಕು.
ಜೋಳ ಖರೀದಿ ಮಾಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ರಾಯಚೂರಿನ ರೈತರು ಸಿಟ್ಟಾಗಿದ್ದಾರೆ. ಇವತ್ತು ಸಿಂಧನೂರು ಬಂದ್ಗೆ ಕರೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಂಬಲ ಬೆಲೆ ಅಡಿಯಲ್ಲಿ ಜೋಳ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಸಿಂಧನೂರು ಬಂದ್ಗೆ ಕರೆ ಬೇರೆ ಕೊಟ್ಟಿದ್ದಾರೆ. ರೈತರಿಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ, ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರಿಂದಲೂ ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಒಕ್ಕೂಟದ ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಜೋಳ ಖರೀದಿ ಸರ್ಕಾರ ಮಾಡಲೇಬೇಕು. ರೈತರಿಗೆ ಬೆಂಬಲಿತ ಬೆಲೆ ಘೋಷಣೆ ಆಗಲೇಬೇಕು.
ಜೋಳ ಖರೀದಿ ಮಾಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ರಾಯಚೂರಿನ ರೈತರು ಸಿಟ್ಟಾಗಿದ್ದಾರೆ. ಇವತ್ತು ಸಿಂಧನೂರು ಬಂದ್ಗೆ ಕರೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಂಬಲ ಬೆಲೆ ಅಡಿಯಲ್ಲಿ ಜೋಳ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಸಿಂಧನೂರು ಬಂದ್ಗೆ ಕರೆ ಬೇರೆ ಕೊಟ್ಟಿದ್ದಾರೆ. ರೈತರಿಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ, ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರಿಂದಲೂ ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಒಕ್ಕೂಟದ ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಜೋಳ ಖರೀದಿ ಸರ್ಕಾರ ಮಾಡಲೇಬೇಕು. ರೈತರಿಗೆ ಬೆಂಬಲಿತ ಬೆಲೆ ಘೋಷಣೆ ಆಗಲೇಬೇಕು.
ಕಾರ್ಯಕ್ರಮಕ್ಕೆ ಜಯವಾಗಲಿ.
ಜೋಳ ಖರೀದಿ ಮಾಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ರಾಯಚೂರಿನ ರೈತರು ಸಿಟ್ಟಾಗಿದ್ದಾರೆ. ಇವತ್ತು ಸಿಂಧನೂರು ಬಂದ್ಗೆ ಕರೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಂಬಲ ಬೆಲೆ ಅಡಿಯಲ್ಲಿ ಜೋಳ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಸಿಂಧನೂರು ಬಂದ್ಗೆ ಕರೆ ಬೇರೆ ಕೊಟ್ಟಿದ್ದಾರೆ. ರೈತರಿಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ, ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರಿಂದಲೂ ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಒಕ್ಕೂಟದ ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಜೋಳ ಖರೀದಿ ಸರ್ಕಾರ ಮಾಡಲೇಬೇಕು. ರೈತರಿಗೆ ಬೆಂಬಲಿತ ಬೆಲೆ ಘೋಷಣೆ ಆಗಲೇಬೇಕು. ರೈತರ ಕಾರ್ಯಕ್ರಮಕ್ಕೆ ಜಯವಾಗಲಿ.
ಜೋಳ ಖರೀದಿ ಮಾಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ರಾಯಚೂರಿನ ರೈತರು ಸಿಟ್ಟಾಗಿದ್ದಾರೆ. ಇವತ್ತು ಸಿಂಧನೂರು ಬಂದ್ಗೆ ಕರೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಂಬಲ ಬೆಲೆ ಅಡಿಯಲ್ಲಿ ಜೋಳ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಸಿಂಧನೂರು ಬಂದ್ಗೆ ಕರೆ ಬೇರೆ ಕೊಟ್ಟಿದ್ದಾರೆ. ರೈತರಿಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ, ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರಿಂದಲೂ ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಒಕ್ಕೂಟದ ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಜೋಳ ಖರೀದಿ ಸರ್ಕಾರ ಮಾಡಲೇಬೇಕು. ರೈತರಿಗೆ ಬೆಂಬಲಿತ ಬೆಲೆ ಘೋಷಣೆ ಆಗಲೇಬೇಕು. ರೈತರ ಕಾರ್ಯಕ್ರಮಕ್ಕೆ ಜಯವಾಗಲಿ.
ಜೋಳ ಖರೀದಿ ಮಾಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ರಾಯಚೂರಿನ ರೈತರು ಸಿಟ್ಟಾಗಿದ್ದಾರೆ. ಇವತ್ತು ಸಿಂಧನೂರು ಬಂದ್ಗೆ ಕರೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಂಬಲ ಬೆಲೆ ಅಡಿಯಲ್ಲಿ ಜೋಳ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಸಿಂಧನೂರು ಬಂದ್ಗೆ ಕರೆ ಬೇರೆ ಕೊಟ್ಟಿದ್ದಾರೆ. ರೈತರಿಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ, ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರಿಂದಲೂ ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಒಕ್ಕೂಟದ ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಜೋಳ ಖರೀದಿ ಸರ್ಕಾರ ಮಾಡಲೇಬೇಕು. ರೈತರಿಗೆ ಬೆಂಬಲಿತ ಬೆಲೆ ಘೋಷಣೆ ಆಗಲೇಬೇಕು. ರೈತರ ಕಾರ್ಯಕ್ರಮಕ್ಕೆ ಜಯವಾಗಲಿ.
ಜೋಳ ಖರೀದಿ ಮಾಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ರಾಯಚೂರಿನ ರೈತರು ಸಿಟ್ಟಾಗಿದ್ದಾರೆ. ಇವತ್ತು ಸಿಂಧನೂರು ಬಂದ್ಗೆ ಕರೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಂಬಲ ಬೆಲೆ ಅಡಿಯಲ್ಲಿ ಜೋಳ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಸಿಂಧನೂರು ಬಂದ್ಗೆ ಕರೆ ಬೇರೆ ಕೊಟ್ಟಿದ್ದಾರೆ. ರೈತರಿಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ, ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರಿಂದಲೂ ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಒಕ್ಕೂಟದ ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಜೋಳ ಖರೀದಿ ಸರ್ಕಾರ ಮಾಡಲೇಬೇಕು. ರೈತರಿಗೆ ಬೆಂಬಲಿತ ಬೆಲೆ ಘೋಷಣೆ ಆಗಲೇಬೇಕು. ರೈತರ ಕಾರ್ಯಕ್ರಮಕ್ಕೆ ಜಯವಾಗಲಿ.
ಜೋಳ ಖರೀದಿ ಮಾಡುವಂತೆ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಸರ್ಕಾರದ ವಿರುದ್ಧ ರಾಯಚೂರಿನ ರೈತರು ಸಿಟ್ಟಾಗಿದ್ದಾರೆ. ಇವತ್ತು ಸಿಂಧನೂರು ಬಂದ್ಗೆ ಕರೆ ಕೂಡ ಕೊಟ್ಟಿದ್ದಾರೆ ರೈತರು. ಬೆಂಬಲ ಬೆಲೆ ಅಡಿಯಲ್ಲಿ ಜೋಳ ಖರೀದಿ ಮಾಡಿ ರೈತರಿಗೆ ಅನುಕೂಲ ಮಾಡಿ ಅಂತ ಹೇಳಿ ಆಗ್ರಹಿಸಿದ್ದಾರೆ. ಸಿಂಧನೂರು ಬಂದ್ಗೆ ಕರೆ ಬೇರೆ ಕೊಟ್ಟಿದ್ದಾರೆ. ರೈತರಿಗೆ ವಿವಿಧ ಸಂಘಟನೆಗಳಿಂದ ಬೆಂಬಲ, ವ್ಯಾಪಾರಸ್ಥರು, ಹೋಟೆಲ್ ಮಾಲೀಕರಿಂದಲೂ ಕೂಡ ಈ ಒಂದು ಪ್ರತಿಭಟನೆಗೆ ಸಾಥ್ ನೀಡುವಂತ ಕೆಲಸ ಆಗ್ತಾ ಇದೆ.
ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಒಕ್ಕೂಟದ ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತರ ಜೋಳ.